ಶಾರುಖ್ ಖಾನ್ ಕೈಲಿ ಕೂಡ ಮಾಡೋಕ್ಕಾಗದೇ ಇರೋಷ್ಟು, ಸ್ವದೇಶಿ ಅನ್ನೋ ಸಿನಿಮಾದಲ್ಲಿ ಮಾಡೋಕ್ಕಾಗದೇ ಇರೋಷ್ಟು ಅದರ ಮೂಲ ಚಿತ್ರ ಚಿಗುರಿದ ಕನಸಿನಲ್ಲಿ ಅತ್ಯದ್ಭುತವಾದಂಥ ಅಭಿನಯವನ್ನು ಕೊಟ್ಟಿರ್ತಕ್ಕಂಥವ್ರು. ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅವರು ಸಾರ್ವಜನಿಕವಾಗಿ ಕುಮಾರ್ ಬಂಗಾರಪ್ಪನವರು ಹೇಳಿರ್ತಕ್ಕಂಥದ್ದು ನಿಜಕ್ಕೂ ನಾವು ಯಾರೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ಗೀತಾ ಶಿವರಾಜ್ ಕುಮಾರ್ ಅವರ ಪರ ಚುನಾವಣೆ ಪ್ರಚಾರಕ್ಕೆ ಹೋಗಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕಂದರೆ ಅವರು ಅವರ ಧರ್ಮಪತ್ನಿ, ಧರ್ಮಪತ್ನಿಯ ಪರವಾಗಿ ವಿಶೇಷವಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಬಂಗಾರಪ್ಪನವ್ರ ಮಗಳು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷಗಳಿಂದ ಸ್ಪರ್ಧೆ ಮಾಡಿದ್ರು. ಅದು ಅವ್ರಿಗಿರ್ತಕ್ಕಂಥ ಹಕ್ಕು. ಆ ಹಕ್ಕಿನ ಬಗ್ಗೆ ನಾವಾಗಲಿ ಯಾರಾಗಲಿ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಶಿವರಾಜ್ ಕುಮಾರ್ ಅವರು ಕೂಡ ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಜೀವನ ಪೂರ್ತಿ ಅವರು ನಡ್ಕೊಂಬಂದಂಥ ರೀತಿ, ಅವರು ಬದುಕಿ ಬಾಳ್ದಂಥ ರೀತಿ, ಅವರು ಮಾಡಿಕೊಟ್ಟು ಹಾಕ್ಕೊಟ್ಟಂಥ ಮಾರ್ಗದರ್ಶನ, ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸಾವಿರ ವರ್ಷಗಳಾದರೂ ಕನ್ನಡಿಗರು ಮರೀಲಿಕ್ಕೆ ಮರೆಯೋದು ಇಲ್ಲ ಕೂಡ. ರಾಜ್ಕುಮಾರ್ ಅವ್ರ ಥರ ಜೀವಂತ ದಂತಕಥೆಯಾಗಿ ಬದುಕಿ ಬಾಳ್ದವ್ರು ಇನ್ಯಾರೂ ಇಲ್ಲ. ಆ ಮಟ್ಟಿಗೆ ಬಿ ಬಿ ಸಿಯಲ್ಲೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತಂದರೆ ನಲವತ್ತೊಂದು ನಲವತ್ತೊಂದು ನಲವತ್ತೆರಡು ವರ್ಷಗಳ ಹಿಂದೆಯೇ ಅವರ ಬಗ್ಗೆ ಅದರಲ್ಲಿ ವರದಿಯಾಗಿತ್ತು. ಮತ್ತು ಅದರಲ್ಲಿ ಅತ್ಯಂತ ಉನ್ನತ ಮಟ್ಟದ ನಾಯಕರಲ್ಲಿ ಪ್ರಮುಖರಾಗಿರ್ತಕ್ಕಂಥ ಸೋಮಣ್ಣ ಅವ್ರಿಗಿಂತಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸಾಧ್ಯನೇ ಬೇರೆ ಯಾರು ಸಾಧ್ಯ ಇಲ್ಲ. ಅಂಥ ಸೋಮಣ್ಣ ಅವರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿದ್ದಂಥ ಆ ಕ್ಷೇತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಆರುನೂರ ಐವತ್ತು ಹಾಸಿಗೆಗಳ ಆಸ್ಪತ್ರೆಯನ್ನು, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ತುಂಬ ದೊಡ್ಡ ಬೃಹತ್ತಾದಂಥ ಸಮುದಾಯ ಭವನವನ್ನು ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಿಂದ ನಡೆದಂಥ ಒಂದು ಫಲಪುಷ್ಪ ಪ್ರದರ್ಶನ ಏನಿದೆ, ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತು. ಇಲ್ಲಿಯವರೆಗೆ ಎರಡರಿಂದ ಮೂರು ಲಕ್ಷ ಜನ ಮಾತ್ರ ಫಲಪುಷ್ಪ ಪ್ರದರ್ಶನಕ್ಕೆ ಭೇಟಿ ಕೊಟ್ಟರೆ, ಆ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ನಡೆದಂಥ ಫಲಪುಷ್ಪ ಪ್ರದರ್ಶನಕ್ಕೆ ಎಂಟು ಲಕ್ಷಕ್ಕೂ ಅಧಿಕ ಮಂದಿ ಅಧಿಕೃತವಾಗಿ ಮಕ್ಕಳನ್ನು ಹೊರತುಪಡಿಸಿ ಭಾಗಿಯಾಗಿದ್ದಂಥ ಒಂದು ವಿಶಿಷ್ಟವಾದಂಥ ದಾಖಲೆ. ಆ ದಾಖಲೆಯನ್ನು ಮುಂದೆ ಕೂಡ ಯಾರೂ ಮುರಿಯೋಕ್ಕೆ ಸಾಧ್ಯ ಇಲ್ಲ. ಮೂವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಹೀರೋ ಆಗಿರತಕ್ಕಂಥವ್ರು, ಯಾರೂ ದಾ ಮುರಿಯೋಕ್ಕಾಗದೇ ಇರತಕ್ಕಂಥ ದಾಖಲೆಯ ಚಿತ್ರಗಳನ್ನು ಕೊಟ್ಟಿರ್ತಕ್ಕಂಥವ್ರು, ಇವ್ರಿಗೆ ಯಾಕೆ ಅವರು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಶಿಫಾರಸ್ ಮಾಡಿಲ್ಲ? ಸ್ಪರ್ಧೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಒಬ್ಬರೇ ಒಬ್ಬ ವ್ಯಕ್ತಿ, ಅವ್ರ ವಿರುದ್ಧ ಗೆಲ್ಲಕ್ಕೆ ಅವಕಾಶ ಇರ್ತಕ್ಕಂಥ ಒಬ್ಬರೇ ಒಬ್ಬ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅಂತ ಚಿಕ್ಕಮಗಳೂರ ಉಪಚುನಾವಣೆಯಲ್ಲಿ ಇವರನ್ನು ಪ್ರತಿಸ್ಪರ್ಧಿ ಮಾಡಬೇಕು ಅಂತ ಏನು ಇಡೀ ರಾಷ್ಟ್ರ ರಾಜಕಾರಣದಲ್ಲಿರುವಂಥ ದಿಗ್ಗಜ ಎಲ್ಲ ಬಂದರು. ಅವತ್ತು ಅಣ್ಣವರು ಅವ್ರ ಕೈಗೆ ಸಿಗದಿರೋ ತಪ್ಪಿಸ್ಕೊಂಡು ಬೇರೆ ಚೆನ್ನೈಯಲ್ಲಿ ಬೇರೆ ಕಡೆ ಇದ್ದರು ಒಂದು ಎರಡು ತಿಂಗಳು. ಇನ್ನೂ ಎಷ್ಟೇ ಇನ್ನೂ ಸಾವಿರ ವರ್ಷ ಬಂದರೂ ಕೂಡ, ಒಂದು ಸಾವಿರ ವರ್ಷ ಆಗಲಿ ಎರಡು ಸಾವಿರ ವರ್ಷಗಳಾದರೂ ಕೂಡ ಕನ್ನಡಿಗರ ಹೃದಯದಾಳದಲ್ಲಿ ಶಾಶ್ವತವಾದಂಥ ರಾಜನ ಚಕ್ರವರ್ತಿಯ ಸ್ಥಾನವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಪಡ್ಕೊಂಡಿದ್ದಾರೆ. ಹಾಗೆ ಯುವರಾಜನ ಸ್ಥಾನವನ್ನು ಪುನೀತ್ ರಾಜ್ಕುಮಾರ್ ಅವರು ಪಡ್ಕೊಂಡಿದ್ದಾರೆ. ಹಾಂ, ಖಂಡಿತವಾಗ್ಲೂ. ಅದಕ್ಕಿಂತಲೂ ಮುಂಚೆ ಈ ಸಲ ಲೋಕಸಭೆ ಚುನಾವಣೆ ಪ್ರಚಾರದ ಸಮಯದಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಮತ್ತು ಮಾಜಿ ಸ ಶಾಸಕರು ಆಗಿರ್ತಕ್ಕಂಥ ಕುಮಾರ್ ಬಂಗಾರಪ್ಪನವರು ನಮ್ಮ ಹ್ಯಾಟ್ರಿಕ್ ಇರೋ ಶಿವ ಶಿವಣ್ಣವ್ರ ಬಗ್ಗೆ ಮಾತಾಡಿರ್ತಕ್ಕಂಥ ಮಾತುಗಳು ನಿಜಕ್ಕೂ ಅದು ಆಕ್ಷೇಪಾರ್ಹ ಮತ್ತು ಅದನ್ನು ಯಾರೂ ಕ್ಷಮೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲದಿರೋಷ್ಟು ಅಕ್ಷಮ್ಯ ಅಪರಾಧ. ಯಾಕೆ ಅಂತಂದರೆ ಒಬ್ಬ ಮೂರನೇ ತಲೆಮಾರಿನ ನಟರ ಪೈಕಿ, ಮೂರು ಮತ್ತು ನಾಲ್ಕನೇ ತಲೆಮಾರುಗಳ ನಟರ ಪೈಕಿ ಅಗ್ರಗಣ್ಯರಾಗಿರ್ತಕ್ಕಂಥವ್ರು ಮತ್ತು ಅತ್ಯಂತ ಜನಪ್ರಿಯ ನಟರಾಗಿರ್ತಕ್ಕಂಥವ್ರು, ನಿರಂತರವಾಗಿ ಮೂರು ರಜತ ಮಹೋತ್ಸವ ಚಿತ್ರಗಳನ್ನು ಕೊಟ್ಟಂಥವ್ರು, ಹಾಗೆ ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದರಷ್ಟು ಓಂ ಮತ್ತು ಜೋಗಿ ಮತ್ತು ಜನ್ಮದ ಜೋಡಿ ಚಿತ್ರಗಳಲ್ಲಿ ಭಾವಾಭಿನಯದ ಪರಕಾಷ್ಠತೆಯನ್ನು ತೋರಿಸ್ಕೊಟ್ಟಂಥವ್ರು. ಅಂತಹ ಶಾರುಖ್ ಖಾನ್ ಕೈಲಿ ಕೂಡ ಮಾಡೋಕ್ಕಾಗದೇ ಇರೋಷ್ಟು, ಸ್ವದೇಶಿ ಅನ್ನೋ ಸಿನಿಮಾದಲ್ಲಿ ಮಾಡೋಕ್ಕಾಗದೇ ಇರೋಷ್ಟು ಅದರ ಮೂಲ ಚಿತ್ರ ಚಿಗುರದ ಕನಸಿನಲ್ಲಿ ಅತ್ಯದ್ಭುತವಾದಂಥ ಅಭಿನಯವನ್ನು ಕೊಟ್ಟಿರ್ತಕ್ಕಂಥವ್ರು. ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅವರು ಸಾರ್ವಜನಿಕವಾಗಿ ಕುಮಾರ್ ಬಂಗಾರಪ್ಪನವರು ಹೇಳಿರ್ತಕ್ಕಂಥದ್ದು ನಿಜಕ್ಕೂ ನಾವು ಯಾರೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಶತಾಯಗತಾಯ ಖಂಡಿಸ್ತೀವಿ. ಈಗಾಗಲೇ ಕುಮಾರ್ ಬಂಗಾರಪ್ಪನವ್ರ ಹತ್ರ ಇದ್ರ ಬಗ್ಗೆ ಮಾತಾಡಿ ನಿಮ್ಮ ಮಾತುಗಳನ್ನು ವಾಪಸ್ ತಗೋಬೇಕು ಅನ್ನೋ ಮಾತುಗಳನ್ನು ಕೂಡ ನಾವು ಹೇಳಿದ್ದೇವೆ. ಹಾಗೇ ಶಿವರಾಜ್ ಕುಮಾರ್ ಅವ್ರದ್ದು ವಿಷಯಕ್ಕೆ ಬಂದರೆ, ಶಿವರಾಜ್ ಕುಮಾರ್ ಅವರು ಅವರ ಧರ್ಮಪತ್ನಿ ಅಂದರೆ ನಮಗೆಲ್ಲ ನಾವು ಅತ್ತಿಗೆ ಅಂತ ಅಂದ್ಕೊಂಡಿದ್ದೀವಿ. ಗೀತಾ ಶಿವರಾಜ್ ಕುಮಾರ್ ಅವರ ಪರ ಚುನಾವಣೆ ಪ್ರಚಾರಕ್ಕೆ ಹೋಗಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾಕಂದರೆ ಅವರು ಅವರ ಧರ್ಮಪತ್ನಿ, ಧರ್ಮಪತ್ನಿಯ ಪರವಾಗಿ ವಿಶೇಷವಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಬಂಗಾರಪ್ಪನವ್ರ ಮಗಳು. ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯ ಸೊಸೆಯಾಗಿ ಬರ್ಲಿಕ್ಕೆ ಮುಂಚೆ ಅವರು ಬಂಗಾರಪ್ಪನವ್ರ ಮಗಳು ಅನ್ನೋದು ನಾವೆಲ್ಲ ನೆನಪಲ್ಲಿ ಇಟ್ಕೋಬೇಕಾಗಿರೋದು. ಆಗ ಗೀತಾ ಶಿವರಾಜ್ ಕುಮಾರ್ ಅವರ ರಕ್ತದಲ್ಲಿ ಸಹಜವಾಗಿ ಏನೇ ಬಂಗಾರಪ್ಪನವ್ರ ರಕ್ತ ಇರೋದ್ರಿಂದ ಅವರು ಆ ರಾಜಕಾರಣದ ಒಂದು ಇದು ಅವರು ಅವ್ರ ಮ ಅವರ ರಕ್ತದಲ್ಲಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷಗಳಿಂದ ಸ್ಪರ್ಧೆ ಮಾಡಿದ್ರು. ಅದು ಅವ್ರಿಗಿರ್ತಕ್ಕಂಥ ಹಕ್ಕು. ಆ ಹಕ್ಕಿನ ಬಗ್ಗೆ ನಾವಾಗಲಿ ಯಾರಾಗಲಿ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಶಿವರಾಜ್ ಕುಮಾರ್ ಅವರು ಕೂಡ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಧರ್ಮಪತ್ನಿ ಲೋಕಸಭೆ ಚುನಾವಣೆಗೆ ನಿಂತ್ಕೊಂಡಾಗ ಅವ್ರ ಪರ ಪ್ರಚಾರಕ್ಕೆ ಹೋಗಬೇಕಾಗಿರುವಂಥದ್ದು ಶಿವರಾಜ್ ಕುಮಾರ್ ಅವರ ಪತಿಯಾಗಿ ಅವರ ಕರ್ತವ್ಯ, ಅವರ ಧರ್ಮ ಕೂಡ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಶಿವರಾಜ್ ಕುಮಾರ್ ಅವರು ಗೀತಾ ಶಿವರಾಜ್ ಕುಮಾರ್ ಅವ್ರ ಪರ, ಅವರು ಜೆ ಡಿ ಎಸ್ ಪರ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಾಗ ಆ ಆ ಚುನಾವಣೆಯ ಪ್ರಚಾರ ಸಭೆಗಳಲ್ಲಿ ಎಲ್ಲೂ ಕೂಡ ನೀವು ಜೆ ಡಿ ಎಸ್ ಪಕ್ಷಕ್ಕೆ ಮತ ಹಾಕಿ ಅಂತ ಹೇಳಿಲ್ಲ. ನನ್ನ ಧರ್ಮಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವ್ರ ಪರವಾಗಿ ನೀವು ವೋಟ್ ಮಾಡಿ ಅಂತ ಕೇಳಿದರೆ ಹೊರತು ಇಂಥ ನಿರ್ದಿಷ್ಟವಾಗಿ ಇಂಥ ಪಕ್ಷದ ಪರವಾಗಿ ನೀವು ಮತ ಮಾಡಿ ಅಂತೂ ಎಲ್ಲೂ ಹೇಳಿಲ್ಲ. ಆದರೆ ಇತ್ತೀಚೆಗೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆ ಇರ್ಬೋದು ಅಥವಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಗಳಲ್ಲಿ ಶಿವರಾಜ್ ಕುಮಾರ್ ಅವರು ಆಡಿರ್ತಕ್ಕಂಥ ಮಾತುಗಳು ಮತ್ತು ನಡ್ಕೊಂಡಿರ್ತಕ್ಕಂಥ ರೀತಿ ದೊಡ್ಡ ಮನೆ ಅಭಿಮಾನಿಗಳಾಗಿ ನಾವು ಯಾರೂ ತಡ್ಕೊಳಕ್ಕಾಗದೇ ಇರ್ತಕ್ಕಂಥ ವಿಷಯ. ಯಾಕೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಂದನೇ ಇವರೆಲ್ಲರೂ ಅನ್ನೋದು ನಾವೆಲ್ಲ <clears throat> ನೆನಪಲ್ಲಿ ಇಟ್ಕೋಬೇಕಾಗಿರೋದು. ಅದು ಶಿವರಾಜ್ ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದು, ಯಾರೇ ಆದರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಿಂದಾನೆ. ಡಾಕ್ಟರ್ ರಾಜ್ಕುಮಾರ್ ಅವರು ಜೀವನ ಪೂರ್ತಿ ಅವರು ನಡ್ಕೊಂಬಂದಂಥ ರೀತಿ, ಅವರು ಬದುಕಿ ಬಾಳ್ದಂಥ ರೀತಿ, ಅವರು ಮಾಡಿಕೊಟ್ಟು ಹಾಕ್ಕೊಟ್ಟಂಥ ಮಾರ್ಗದರ್ಶನ, ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸಾವಿರ ವರ್ಷಗಳಾದರೂ ಕನ್ನಡಿಗರು ಮರೀಲಿಕ್ಕೆ ಮರೆಯೋದು ಇಲ್ಲ ಕೂಡ.
ಇವರು ಡಾಕ್ಟರ್ ಮೊದಲನೇದಾಗಿ ಈ ಸಲ ಲೋಕಸಭೆ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಅಪ್ಪಾಜಿಗೆ ರಾಜಕಾರಣದಲ್ಲಿ ಆಸಕ್ತಿ ಇತ್ತು ಅಂತೇಳಿ ಬಹಿರಂಗವಾಗಿ ಒಂದು ಹೇಳಿಕೆಯನ್ನು ಶಿವಣ್ಣವ್ರು ಕೊಡ್ತಾರೆ. ಆದರೆ ಶಿವಣ್ಣವ್ರು ಅರ್ಥ ಮಾಡ್ಕೋಬೇಕಾದ್ರೆ ನಿಜಕ್ಕೂ ಅವರ ಮನಸ್ಸಾಕ್ಷಿಗೆ ತಕ್ಕನಾಗಿ ಅವ್ರು ಮಾತಾಡಬೇಕಾಗಿತ್ತು. ಇವತ್ತಿಗೂ ನಮ್ಮ ಮುಂದೆ ಖ್ಯಾತ ಪತ್ರಕರ್ತರಾಗಿರ್ತಕ್ಕಂಥ ಅಣ್ಣ ಅವ್ರನ್ನ ಹತ್ತಾರು ಬಾರಿ ಸಂದರ್ಶನ ಮಾಡಿರ್ತಕ್ಕಂಥ, ರಾಜಕಾರಣದ ಬಗ್ಗೆ ಅವರ ಅನಿಸಿಕೆಗಳನ್ನು ಜ ಓದುಗರಿಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ಬಿ ಗಣಪತಿ ಅವರು, ಗಣೇಶ್ ಕಾಸರಗೋಡು ಅವರು, ಪ್ರವೀಣ್ ನಾಯಕ್ ಅವರು, ಪಬ್ಲಿಕ್ ಟಿ ವಿ ರಂಗಣ್ಣ ಅವರು, ಇವರೆಲ್ಲ ನಮ್ಮ ಮುಂದೆ ಇದ್ದಾರೆ. ಅವರು ಹತ್ತಾರು ಬಾರಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಂದರ್ಶನವನ್ನು ಮಾಡಿರ್ತಕ್ಕಂಥದ್ದು. ಅದೆಲ್ಲದಕ್ಕಿಂತಲೂ ಬಿ ಬಿ ಸಿಯ ವಿಶ್ವದ ನಂಬರ್ ಒನ್ ನ್ಯೂಸ್ ಚಾನಲ್ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಬಿ ಬಿ ಸಿಯ ಪ್ರಖ್ಯಾತ ಪತ್ರಕರ್ತ ವಿನ್ಸೆಂಟ್ ಹ್ಯಾನನ್ ಅಂತ ಅಂದ್ಬಿಟ್ಟು, ಆ ವಿನ್ಸೆಂಟ್ ಹ್ಯಾನನ್ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಇಪ್ಪತ್ತು ನಿಮಿಷಗಳ ಒಂದು ಸೆಗ್ಮೆಂಟನ್ನು ಬಿ ಬಿ ಸಿಯಲ್ಲಿ ಪ್ರಸಾರ ಮಾಡ್ತಾರೆ. ಅವರೇ ಅದನ್ನು ನಿರೂಪಣೆ ಕೂಡ ಮಾಡ್ತಾರೆ. The living legend of Indian cinema ಅಂತ ಅದಕ್ಕೆ ಹೆಸರು. ಇವತ್ತು ಕೂಡ ನಾವು ಬಿ ಬಿ ಸಿಯ ಡಿಜಿಟಲ್ ಲೈಬ್ರರಿಲಿ ಆ ವಿಡಿಯೋಗಳನ್ನು ನೋಡ್ಬೋದು, ಆ ಸಂದರ್ಶನದ ತುಣುಕುಗಳನ್ನು ಮತ್ತು ಆ ಒಂದು ವರದಿಯ ಪೂರ್ಣ ಭಾಗವನ್ನು ನಾವು ನೋಡ್ಬೋದು. The the living legend of Indian cinema ಅಂದರೆ ಭಾರತ ಚಿತ್ರರಂಗದ ಜೀವಂತ ತನ್ ದಂತಕಥೆ ಅಂತ ನಾವು ಕನ್ನಡಕ್ಕೆ ಅದನ್ನು ಅನುವಾದ ಮಾಡಿದಾಗ ಅದರ ಅರ್ಥ. ಅಂದರೆ ಇಡೀ ಭಾರತದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಥರ ಜೀವಂತ ದಂತಕಥೆಯಾಗಿ ಬದುಕಿ ಬಾಳ್ದವ್ರು ಇನ್ಯಾರೂ ಇಲ್ಲ. ಆ ಮಟ್ಟಿಗೆ ಬಿ ಬಿ ಸಿಯಲ್ಲೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಂತಂದರೆ ನಲವತ್ತೊಂದು ನಲವತ್ತೊಂದು ನಲವತ್ತೆರಡು ವರ್ಷಗಳ ಹಿಂದೆಯೇ ಅವರ ಬಗ್ಗೆ ಅದರಲ್ಲಿ ವರದಿಯಾಗಿತ್ತು. ಮತ್ತು ಅದರಲ್ಲಿ ರಾಜಕಾರಣಕ್ಕೆ ಒಂದು ವೇಳೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದರೆ ಕರ್ನಾಟಕದ ರಾಜಕೀಯ ಚಿತ್ರಣ ಯಾವ ರೀತಿ ಬದಲಾಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂಥ ವರದಿಯನ್ನು ನಾವು ನೋಡ್ಬೋದು. ದೂರದಲ್ಲಿರ್ತಕ್ಕಂಥ ಬ್ರಿಟನ್ನಲ್ಲಿ ಕೂತ್ಕೊಂಡು ಅವ್ರು ಮಾಡಿರ್ತಕ್ಕಂಥ ವರದಿ. ಈ ಥರ ಎಲ್ಲೋ ಒಂದು ಕಡೆ ಅಪ್ಪಾಜಿಗೆ ರಾಜಕಾರಣದಲ್ಲಿ ಆಸಕ್ತಿ ಇತ್ತು ಅಂತ ಎಲ್ಲೂ ಕೂಡ ಅಣ್ಣ ಅವರು ನೂರಾರು ಸರಿ ಹೇಳಿದ್ದಾರೆ. ನಾನು ಎಲ್ಲ ನನ್ನ ಅಭಿಮಾನಿಗಳ ಕನ್ನಡಿಗರ ಹೃದಯದಲ್ಲಿ ನಾನು ರಾಜನ ಸ್ಥಾನ ಇರೋವಾಗ ನಾನು ಯಾಕೆ ಮಂತ್ರಿ ಸ್ಥಾನಕ್ಕೆ ಆಸೆ ಪಡಲಿ ಅನ್ನೋ ಮಾತುಗಳನ್ನು ಹಲವಾರು ಬಾರಿ ಅವ್ರು ಹೇಳಿರೋವಂಥ ಉಲ್ಲೇಖ ನಾವು ಕಣ್ಣಿಂದ ನಾವು ನೋಡಿದ್ದೀವಿ ಕೂಡ. ಹಾಗಾಗಿ ನನಗೆ ರಾಜಕೀಯದ ಬಗ್ಗೆ ಏನೂ ಗೊತ್ತಿಲ್ಲ, ಗಂಧಗಾಳಿ ಗೊತ್ತಿಲ್ಲ, ನನಗೆ ಅಭಿನಯ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅಂತ ನೂರಾರು ಬಾರಿ ಅವರು ಪದೇ ಪದೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಹಲವಾರು ಮಾಧ್ಯಮಗಳ ಸಂದರ್ಶನಗಳಲ್ಲಿ ನೇರವಾಗಿ ಅವ್ರು ಹೇಳಿರ್ತಕ್ಕಂಥದ್ದು. ಎರಡನೇದು, ಎಲ್ಲೋ ಆ ಮಾತನ್ನು ಅವರು ಹೇಳಿರುವಂಥದ್ದು ಸರಿಯಲ್ಲ. ಎರಡನೇದು, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಶಿವರಾಜ್ ಕುಮಾರ್ ಅವ್ರು ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಯಾವೊಬ್ಬ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸಹಿಸ್ಕೊಳ್ಳೋಕ್ಕಾಗದೇ ಇರ್ತಕ್ಕಂಥದ್ದು. ನನಗೆ ಗೊತ್ತಿರೋ ಹಾಗೆ ಇವತ್ತು ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಉನ್ನತ ಮಟ್ಟದ ನಾಯಕರಲ್ಲಿ ಪ್ರಮುಖರಾಗಿರ್ತಕ್ಕಂಥ ಸೋಮಣ್ಣ ಅವ್ರಿಗಿಂತಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸಾಧ್ಯನೇ ಬೇರೆ ಯಾರು ಸಾಧ್ಯ ಇಲ್ಲ. ಅಂಥ ಸೋಮಣ್ಣ ಅವರು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿದ್ದಂಥ ಆ ಕ್ಷೇತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಆರುನೂರ ಐವತ್ತು ಹಾಸಿಗೆಗಳ ಆಸ್ಪತ್ರೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ತುಂಬ ದೊಡ್ಡ ಬೃಹತ್ತಾದಂಥ ಸಮುದಾಯ ಭವನವನ್ನು ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಅವೆಲ್ಲದಕ್ಕಿಂತಲೂ ನಮ್ಮ ನಾವು ಖುದ್ದಾಗಿ ನಾವೊಂದು ನಮ್ಮ ನಾಲ್ಕು ನಾಲ್ಕೈದು ಜನ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳು ಸೋಮಣ್ಣವ್ರನ್ನ ಭೇಟಿ ಮಾಡಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋಕ್ಕೆ ಒಂದು ಸ್ವಲ್ಪ ದಿನ ಮುಂಚಿತವಾಗಿ ಭೇಟಿ ಮಾಡಿ, ಇಲ್ಲಿಯವರೆಗೂ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಮಾಡಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಅವರ ವ್ಯಕ್ತಿತ್ವಕ್ಕೆ ಮಾಡ್ತಾ ಇರ್ತಕ್ಕಂಥ ಅವಮಾನ, ಅದು ಅವ್ರ ಹೆಸರಲ್ಲಿ ಮಾಡಬೇಕು ಅಂತಂದರೆ ಕ್ಷಣ ಮಾತ್ರದಲ್ಲಿ ಅದ್ರ ಮೇಲೆ ಪತ್ರದ ಮೇಲೆ ಸಹಿ ಮಾಡಿ, ಪತ್ರವನ್ನು ಅಲ್ಲೇ ಮುದ್ರಣ ಮಾಡಿ, ಅಧಿಕಾರಿಗಳಿಗೆ ನಮ್ಮ ನಮ್ಮ ಮುಂದೆ ಫೋನ್ ಮಾಡಿ ಮುಂದಿನ ಫಲಪುಷ್ಪ ಪ್ರದರ್ಶನ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಆಗಬೇಕು ಅಂತೇಳಿ ಆದೇಶ ಮಾಡ್ತಾರೆ. ಅದರಂತೆ ನಡೀತು. ಆದರೆ ಫಲಪುಷ್ಪ ಪ್ರದರ್ಶನ ನಡ್ ನಡೆಯುವಂಥ ಸಂದರ್ಭಕ್ಕೆ ಇವರ ಸಚಿವ ಸ್ಥಾನ ಬೇರೆ ವಸತಿ ಸಚಿವರಾಗ್ತಾರೆ, ಇನ್ನೊಬ್ಬರು ತೋಟಗಾರಿಕೆ ಸಚಿವರಾಗ್ತಾರೆ. ಅಷ್ಟೊತ್ತಿಗೆ ಅಪ್ಪು ಅವರು ನಮ್ಮನ್ನು ಅಗಲಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಮುಂದೆನೇ ಆ ಆದೇಶವನ್ನು ಇನ್ನೊಮ್ಮೆ ತರಿಸ್ಕೊಂಡು ಆ ಮಂತ್ರಿಯನ್ನು ಕರೆಸ್ಕೊಂಡು, ಇದು ಬ ಡಾಕ್ಟರ್ ರಾಜ್ಕುಮಾರ್ ಅಂತ ಇತ್ತು, ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ಹೆಸರು, ಇಬ್ಬರ ಹೆಸರು ಕೂಡ ಫಲಪುಷ್ಪ ಪ್ರದರ್ಶನ ಮಾಡಬೇಕು ಅನ್ನೋ ಆದೇಶವನ್ನು ಮಾಡ್ತಾರೆ. ಅದರಂತೆ ನಾವು ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಆದಂಥ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಿಂದ ನಡೆದಂಥ ಒಂದು ಫಲಪುಷ್ಪ ಪ್ರದರ್ಶನ ಏನಿದೆ, ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತು. ಇಲ್ಲಿಯವರೆಗೆ ಎರಡರಿಂದ ಮೂರು ಲಕ್ಷ ಜನ ಮಾತ್ರ ಫಲಪುಷ್ಪ ಪ್ರದರ್ಶನಕ್ಕೆ ಭೇಟಿ ಕೊಟ್ಟರೆ, ಆ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ನಡೆದಂಥ ಫಲಪುಷ್ಪ ಪ್ರದರ್ಶನಕ್ಕೆ ಎಂಟು ಲಕ್ಷಕ್ಕೂ ಅಧಿಕ ಮಂದಿ ಅಧಿಕೃತವಾಗಿ ಮಕ್ಕಳನ್ನು ಹೊರತುಪಡಿಸಿ ಭಾಗಿಯಾಗಿದ್ದಂಥ ಒಂದು ವಿಶಿಷ್ಟವಾದಂಥ ದಾಖಲೆ. ಆ ದಾಖಲೆಯನ್ನು ಮುಂದೆ ಕೂಡ ಯಾರೂ ಮುರಿಯೋಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೇಲೆ ಅವ್ರಿಗಿರ್ತಕ್ಕಂಥ ಅಭಿಮಾನವನ್ನು ಎಲ್ಲ ರೀತಿಯಲ್ಲೂ ಪ್ರಕಟ ಮಾಡಿದ್ದಾರೆ. ಅಂತಹ ಸೋಮಣ್ಣ ಅವರ ವಿರುದ್ಧ ವರ್ಣ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ. ಅಂದರೆ ಸೋಮಣ್ಣವ್ರ ವಿರುದ್ಧವಾಗಿ ಪ್ರಚಾರ ಮಾಡಿರ್ತಕ್ಕಂಥದ್ದು. ಸೋಮಣ್ಣವ್ರು ಇವತ್ತವರೆಗೂ ಅವರ ನೋವನ್ನು ಮರ್ತಿಲ್ಲ. ಇವತ್ತು ನೂರಾರು ಬಾರಿ ನಾನು ಸಿಕ್ಕಿದಾಗೆಲ್ಲ ಇದೇ ಮಾತನ್ನು ಅವ್ರು ಹೇಳ್ತಾರೆ. ಹಾಗೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅಪ್ಪು ಅವರು ನಮ್ಮ ನಗಲ್ದಾಗ ಅವ್ರು ನಡ್ಕೊಂಡಂಥ ರೀತಿ, ಅಪ್ಪು ಅವರ ಆ ಒಂದು ಅಂತಿಮ ದರ್ಶನಕ್ಕೆ ಮೂವತ್ತು ಲಕ್ಷ ಜನ ಅದನ್ನು ದರ್ಶನ ಮಾಡಿದ್ರೆ ಎರಡೂವರೆ ದಿನ ಅದನ್ನು ಎಲ್ಲೂ ಕೂಡ ಅಣ್ಣ ಅವರು ನಮ್ಮನ್ನು ಅಗಲ್ದಾಗ ಆಗಿದ್ದಂಥ ಸರ್ಕಾರ ನಡ್ಕೊಂಡಂಥ ಆತರಾತ್ರವಾದಂಥ ನಿರ್ಧಾರ, ಆತರಾತ್ರವಾಗಿ ಅರ್ಧ ದಿನ ಆರು ಗಂಟೆ ಏಳು ಗಂಟೆಗಳ ಕಾಲ ಅಣ್ಣವರ ಪಾರ್ಥಿವ ಶರೀರಕ್ಕೆ ಅವಕಾಶ, ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಇಡೀ ಏಳು ಇದು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಮುಚ್ಚಿ ನಮ್ಮ ಪಕ್ಕದ ಜಿಲ್ಲೆಗಳಾಗಿರ್ತಕ್ಕಂಥ ಮಂಡ್ಯ, ಮೈಸೂರು, ತುಮಕೂರು, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳಿಂದ ಯಾರೊಬ್ಬರೂ ಬೆಂಗಳೂರಿಗೆ ಬರದೇ ಇರೋ ರೀತಿಯಲ್ಲಿ ದಿಗ್ಬಂಧನ ವಿಧಿಸಿ ಮಾಡಿದಂಥದ್ದು. ಆ ಥರ ಅದನ್ನೆಲ್ಲ ಹೊರತುಪಡಿಸಿ ಇವರು ಬಸವರಾಜ ಬೊಮ್ಮಾಯಿ ಎರಡೂವರೆ ದಿನಗಳ ಕಾಲ ಎಲ್ಲ ಅಭಿಮಾನಿಗಳು, ಕೊನೆ ಅಭಿಮಾನಿ ಕೂಡ ಆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಟ್ಟು ಅಂತ್ಯ ಸಂಸ್ಕಾರವನ್ನು ನಡೆಸ್ಕೊಟ್ಟಿದ್ದ ರೀತಿ.
ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸ್ಥಳದಲ್ಲೇ ಘೋಷಣೆ ಮಾಡಿ ಅದರಂತೆ ನಡ್ಕೊಂಡಿದ್ದಂಥದ್ದು. ಇದೆಲ್ಲದಕ್ಕಿಂತಲೂ ಪರ್ವ ಇದಾಗಿ ಅಣ್ಣ ಅವರು ಪಾರ್ವತಮ್ಮ ರಾಜ್ಕುಮಾರ್ ಅವರ ಒಂದು ಕನಸಿನ ಕೂಸಾಗಿರುವಂಥ ಅವರ ಮಹತ್ವಾಕಾಂಕ್ಷೆ ಯೋಜನೆ ಆಗಿರ್ತಕ್ಕಂಥ ಶಕ್ತಿಧಾಮ ಏನಿದೆ ಮೈಸೂರು ನಂಜನಗೂಡು ರಸ್ತೆಯಲ್ಲಿ, ಆ ಶಕ್ತಿಧಾಮಕ್ಕೆ ಖುದ್ದು ಮುಖ್ಯಮಂತ್ರಿಗಳೇ ಹೋಗಿ ಐದು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಅದಕ್ಕೆ ಸರ್ಕಾರದಿಂದ ಕೊಡೋ ಅಂತ ಹೇಳೋದು. ಈ ಕೆಲಸ ಬೇರೆ ಯಾರೂ ಮಾಡಲಿಲ್ಲ. ಅಲ್ಲಿ ಅವರ ಹಾವೇರಿಯ ಶಿಗ್ಗಾವಿ ಕ್ಷೇತ್ರಕ್ಕೆ ಹೊಂದ್ಕೊಂಡಂಗಿರ್ತಕ್ಕಂಥ ಹುಬ್ಬಳ್ಳಿ ದಕ್ಷಿಣ ಕ್ಷೇತ್ರದ ಒಂದು ವಿಧಾನಸಭೆ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಅವರು ಪ್ರಚಾರ ಮಾಡೋದ್ರ ಮೂಲಕ ಎಲ್ಲೋ ಒಂದು ಕಡೆ ಆ ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಭಾಗಗಳಲ್ಲಿ ಕೂಡ ಇವರು ಪ್ರ ಸ ಪ್ರವಾಸ ಮಾಡಿದ್ರಿಂದ ಅದರಿಂದ ಸಹಜವಾಗಿಯೇ ಬಸವರಾಜ ಬೊಮ್ಮಾಯಿಯವರು ಕೂಡ ತುಂಬ ಬೇಸರ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾವ ನಾನು ಒಂದು ಎಲ್ಲೋ ಒಂದು ಕಡೆ ಯಾವುದೋ ಒಂದು ರಾಷ್ಟ್ರೀಯ ಪಕ್ಷದ ಪದ ನಾಯಕನಾಗೋ ಕಾರ್ಯಕರ್ತನಾಗೋ ನಾನು ಮಾತಾಡ್ತಾ ಇಲ್ಲ. ಯಾಕಂದರೆ ನಾವು ಯಾವತ್ತೂ ಯಾವತ್ತು ಅವತ್ತು ಅಷ್ಟೇ ಇವತ್ತು ಅಷ್ಟೇ ರಾಜಕಾರಣಕ್ಕೆ ಅಣ್ಣ ಅವ್ರನ್ನ ಕರ್ಕೊ ತೊಗೊಂಬರಬಾರ್ದು. ಅಣ್ಣ ಅವರ ಭಾವಚಿತ್ರ ಆಗಲಿ ಅಣ್ಣ ಅವರ ಹೆಸರನ್ನ ಬ ತೊಗೊಂಬರಬಾರ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಾಕ್ಟರ್ ರಾಜ್ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಗಳ ವತಿಯಿಂದ ವಿಧ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ಪದಾಧಿಕಾರಿ ಸ್ಪರ್ಧೆ ಮಾಡಿದಾಗ ಪಕ್ಷೇತರರಾಗಿ ನಾವು ಅದನ್ನು ವಿರೋಧ ಮಾಡಿ ಸಂಘದಿಂದ ಹೊರಗಡೆ ಬಂದಂಥವ್ರು. ರಾಜಕಾರಣದಲ್ಲಿ ಅಣ್ಣವ್ರನ್ನ ಕರ್ಕೊಂಬರ್ಬಾರ್ದು. ಆದರೆ ರಾಜಕಾರಣಿಗಳಾಗಿರ್ತಕ್ಕಂಥವ್ರು ಈ ನಾಡಿಗೆ, ಕನ್ನಡ ನಾಡಿಗೆ ಅಣ್ಣವ್ರು ಕೊಟ್ಟಿರ್ತಕ್ಕಂಥ ನಾಡು ನುಡಿ ನೆಲ ಜಲ ಭಾಷೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದೆ ಇನ್ಯಾರೂ ಕೊಡೋಕ್ಕಾಗದೇ ಇರೋಷ್ಟು ಅದನ್ನು ನಾವು ಜನರಿಗೆ ತಿಳಿಸುವಂಥ ಕೆಲಸ, ಅವರ ಹೆಸರನ್ನ ಶಾಶ್ವತವಾಗಿರುವಂಥ ಕೆಲಸನ ನಾವು ಕನ್ನಡಿಗರಾಗಿ ಮಾಡಬೇಕಾಗಿರೋದು. ಅದು ಯಾವುದೇ ರಾಜಕಾರಣಿ ಆಗಿರಲಿ, ಯಾವುದೇ ಪಕ್ಷವರಾಗಲಿ. ಹಾಗಾಗಿ ಅದನ್ನು ನಾವು ಮಾಡ್ಕೊಂಬರ್ತಾ ಇದೀವಿ ಹೊರತು ಎಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ಅಣ್ಣ ಅವ್ರನ್ನ ನಾವು ರಾಜಕಾರಣಕ್ಕೆ ಹೇಳ್ಕೊಂಬರೋದು, ನಮ್ಮ ಸ್ವಾರ್ಥಕ್ಕೆ ಅವರ ಭಾವಚಿತ್ರವನ್ನು ಬಳಸ್ಕೊಳ್ಳೋದು, ಚುನಾವಣೆಗಳಲ್ಲಿ ಅವರ ಹೆಸರನ್ನ ಬಳಸ್ಕೊಳ್ಳೋದು ನಾವು ಅದನ್ನು ಯಾವತ್ತೂ ಮಾಡಿಲ್ಲ, ಮುಂದಕ್ಕೂ ಕೂಡ ಮಾಡಲ್ಲ, ಅದನ್ನು ಹೇಳ್ತೀನಿ. ಆದರೆ ಅಣ್ಣವ್ರಿಗೆ, ದೊಡ್ಡ ಮನೆಗೆ, ಶಿವರಾಜ್ ಕುಮಾರ್ ಅವ್ರಿಗೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ, ರಾಘಣ್ಣ ಅವ್ರಿಗೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳಲ್ಲೂ ಅವರ ಅಭಿಮಾನಿಗಳು ಕೋಟ್ಯಾಂತರ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿಲಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಜೆ ಡಿ ಎಸ್ ಪಕ್ಷದಲ್ಲಿದ್ದಾರೆ, ಆಮ್ ಆದ್ಮಿ ಪಾರ್ಟಿಯಲ್ಲಿದ್ದಾರೆ, ಕಮ್ಯುನಿಸ್ಟ್ ಪಾರ್ಟಿಯಲ್ಲೂ ಇದ್ದಾರೆ. ಎಲ್ಲ ಪಾರ್ಟಿಗಳಲ್ಲಿ ಅವರ ಅಭಿಮಾನಿಗಳಿರುವಂಥ ಈ ಸಂದರ್ಭದಲ್ಲಿ ಇವರು ಯಾವುದೋ ಒಂದು ಪಕ್ಷದ ಪರ ಅಭ್ಯರ್ಥಿಗಳ ಪರ ಪ್ರಚಾರಕ್ಕೆ ಹೋದಾಗ ಸಹಜವಾಗಿಯೇ ಆ ಕ್ಷೇತ್ರಗಳು ಮತ್ತು ಅದರ ಅಕ್ಕಪಕ್ಕ ಕ್ಷೇತ್ರಗಳಲ್ಲಿರ್ತಕ್ಕಂಥ ಇವರ ಅಭಿಮಾನಿಗಳು ಸಹಜವಾಗಿ ಅವ್ರ ವಿರುದ್ಧವಾಗಿ ಕೆಲಸ ಮಾಡಬೇಕು. ಅಂತಂದರೆ ಇವರು ನಮ್ಮ ಮುಖ್ಯ ಅಲ್ಲ, ನಮಗೆ ನಮ್ಮ ಸಿದ್ಧಾಂತ, ರಾಷ್ಟ್ರೀಯ ದೇಶ ಮತ್ತು ರಾಷ್ಟ್ರೀಯ ಸಿದ್ಧಾಂತಗಳು ಮುಖ್ಯ ಅಂತ ಹೇಳಿ ಮಾಡ್ತಾರೆ ಹೊರತು ಇವ್ರ ವಿರುದ್ಧವಾಗಿ ನಿಂತ್ಕೊಳ್ತಾರೆ. ಸಹಜವಾಗಿಯೇ ಬೇರೆ ಪಕ್ಷಗಳಿಲ್ಲದಂಥ ಇವರ ಅಭಿಮಾನಿಗಳು ಛಿದ್ರ ಛಿದ್ರ ಆಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಇವ್ರ ಕಾರ್ಯಕರ್ತರು ಇವ್ರಿಗೋಸ್ಕರ ಆ ಇನ್ನೊಂದು ಪಾರ್ಟಿಗೆ ಹೋಗಿಲ್ಲ, ಜೆ ಡಿ ಎಸ್ ಅಲ್ಲಿ ಇದ್ದಂಥವ್ರು ಇವ್ರಿಗೋಸ್ಕರ ಬೇರೆ ಪಾರ್ಟಿಗೆ ಹೋಗಿಲ್ಲ, ಕಾರ್ಯಕರ್ತರು ಇವ್ರ ಅಭಿಮಾನಿಗಳು, ಆಮ್ ಆದ್ಮಿಲಿ ಇರ್ತಕ್ಕಂಥವ್ರು ಇವ್ರ ಅಭಿಮಾನಿಗಳು ಇವ್ರಿಗೋಸ್ಕರ ಬೇರೆ ಪಾರ್ಟಿಗೆ ಹೋಗಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇವರು ಅವರ ಅಭಿಮಾನಿಗಳ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು, ಅವರ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಅವರ ಆತ್ಮಾವಲೋಕನವನ್ನು ಅವರೊಬ್ಬರೇ ಕೂತ್ಕೊಂಡಾಗ ಏಕಾಂಗಿಯಾಗಿದ್ದ ಯೋಚನೆ ಮಾಡಿದಾಗ ಅವರು ಅವರೇ ಆತ್ಮವಿಮರ್ಶೆ ಮಾಡಿಕೊಂಡ್ರೆ ಅವ್ರು ಮಾಡಿರ್ತಕ್ಕಂಥ ಒಂದು ತಪ್ಪು ಅವರಿಗೆ ಗೊತ್ತಾಗತ್ತೆ.
ನಾನು ಒಂದು ಮಾತು ಕೇಳ್ತೀನಿ, ಯಾವ ವರುಣಕ್ಕೆ ನೀವು ಹೋಗಿ ಅಂತ ಸೋಮಣ್ಣ ಅಂತ ಅಣ್ಣವರ ಅಭಿಮಾನಿ ವಿರುದ್ಧ ನೀವು ಪ್ರಚಾರಕ್ಕೆ ಹೋದ್ರಿ, ಆ ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು? ಈ ಹಿಂದೆ ಕೂಡ ಮುಖ್ಯಮಂತ್ರಿ ಆಗಿದ್ದರು, ಎಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕಕ್ಕೆ ಒಂದೇ ಒಂದು ಬಿಡಿಗಾಸನ್ನು ಬಿಡುಗಡೆ ಮಾಡಲಿಲ್ಲ. ಇವತ್ತು ಮೂರು ಕೋಟಿ ರೂಪಾಯಿ ಅಷ್ಟು ಹಣ ಬೇಕಾಗಿದೆ. ಇವತ್ತಿಗೂ ಕೂಡ ಅಕ್ಕಪಕ್ಕದ ಬೇರೆ ಬೇರೆ ನಟರ ಪುಣ್ಯಭೂಮಿಗಳು, ಅವರ ಸ್ಮಾರಕಗಳು ದೊಡ್ಡ ಮಟ್ಟದಲ್ಲಿ ಎದ್ದು ನಿಂತಿದೆ. ಆದರೆ ಅಂತಹ ಒಬ್ಬ ಎರಡು ಸಾವಿರದ ಮುನ್ನೂರು ವರ್ಷಗಳ ಕರ್ನಾಟಕದ ಕನ್ನಡ ನಾಡಿನ ಇತಿಹಾಸದಲ್ಲಿ ಇಷ್ಟು ಜನಪ್ರಿಯತೆಯನ್ನು ಪಡೆದಂಥ ಇನ್ನೊಬ್ಬ ವ್ಯಕ್ತಿ ಇಲ್ಲ ಅಂತ ಹೇಳಿ ಏನು ರುಜುವಾತಾಗಿದೆ ಸಾಕ್ಷಿ ಸಮೇತ. ಅಂತಹ ಒಬ್ಬ ಮಹಾನ್ ಪುರುಷನ ಸ್ಮಾರಕಕ್ಕೆ ಅವ್ರ ಕೊಡುಗೆ ಏನು? ಎಲ್ಲೋ ಒಂದು ಕಡೆ ಇವತ್ತು ಶಿವರಾಜ್ ಕುಮಾರ್ ಅವರು ಆಯಿತು, ಇವರ ಪರ್ವ ಪ್ರಚಾರಕ್ಕೆ ಹೋದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ರಾಜ್ಯದಿಂದ ಇವರು ಯಾರು ಶಿಫಾರಸನ್ನು ಕೇಳಿದಾಗ ಯಾಕವರು ಶಿವರಾಜ್ ಕುಮಾರ್ ಅವರ ಹೆಸರು ಕಳಿಸ್ಲಿಲ್ಲ? ಪಕ್ಕದ ನೆರೆ ನಾಡಿನಲ್ಲಿ ತೆಲುಗಿನಲ್ಲಿ ಮತ್ತು ತಮಿಳು ಭಾಷಾ ಚಿತ್ರರಂಗದಲ್ಲಿ ಕಾಮಿಡಿಯನ್ ಬ್ರಹ್ಮಾನಂದಮ್ಮ ಅಂತ ಕಾಮಿಡಿಯನ್ಗೆ, ವಿವೇಕ್ ಅಂತ ಕಾಮಿಡಿಯನ್ಗೂ ಪದ್ಮಶ್ರೀ ಪ್ರಶಸ್ತಿಗಳು ಸಿಕ್ಬಿಟ್ಟಿದೆ. ಅಂಥದ್ರಲ್ಲಿ ಇವರು ಮೂವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಹೀರೋ ಆಗಿರತಕ್ಕಂಥವ್ರು, ಯಾರೂ ದಾ ಮುರಿಯೋಕ್ಕಾಗದೇ ಇರತಕ್ಕಂಥ ದಾಖಲೆಯ ಚಿತ್ರಗಳನ್ನು ಕೊಟ್ಟಿರ್ತಕ್ಕಂಥವ್ರು, ಇವ್ರಿಗೆ ಯಾಕೆ ಅವರು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಶಿಫಾರಸ್ ಮಾಡಿಲ್ಲ? ಅಥವಾ ಅಣ್ಣವರ ಬೇಡ, ಅಣ್ಣವರ ಒಂದು ಸ್ಮಾರಕಕ್ಕೆ ಯಾಕೆ ಅವರು ಒಂದು ಬಿಡುಗಡೆ ಆಗಿರೋ ಆಗಬೇಕಾಗಿರ್ತಕ್ಕಂಥ ಇನ್ನೊಂದು ಎರಡರಿಂದ ಮೂರು ಕೋಟಿ ರೂಪಾಯಿ ಅಷ್ಟು ಹಣ ಅವಶ್ಯಕತೆ ಇದೆ, ಅಷ್ಟು ಅನುದಾನವನ್ನು ಯಾಕೆ ಬಿಡುಗಡೆ ಮಾಡಲಿಲ್ಲ? ಇವತ್ತಿಗೂ ಅಣ್ಣವರ ಸ್ಮಾರಕ ಯಾವ ರೀತಿ ಇದೆ, ಬೇರೆ ನಟರ ಸ್ಮಾರಕಗಳು ಯಾವ ರೀತಿ ಇದೆ, ಪಕ್ಕದ ನೆರೆನಾಡಿನಲ್ಲಿ ಎನ್ ಟಿ ಆರ್ ಅವರ ಸ್ಮಾರಕ, ಎಮ್ ಜಿ ಆರ್ ಅವರ ಸ್ಮಾರಕ, ಅಷ್ಟೇ ಯಾಕೆ ಇತ್ತೀಚೆಗೆ ನಮ್ಮ ನಗರದಂಥ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಸ್ಮಾರಕ ಯಾವ ರೀತಿಯಲ್ಲಿದೆ? ಅದೇ ನಿಮಗೆ ಇಷ್ಟು ಕನ್ನಡ ನಾಡು ನೆಲ ಜಲ ಭಾಷೆಗಳಿಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಇಂಥ ಒಬ್ಬ ಪುಣ್ಯಾತ್ಮನ ಸ್ಮಾರಕ ನೀವು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೋದಾಗಿತ್ತು? ಅದಕ್ಕೆ ನೀವು ಒಂದು ಒತ್ತಡ ಹಾಕಿ ಮಾಡಿಸುವಂಥ ಕೆಲಸ ಮಾಡ್ಬೋದಾಗಿತ್ತು. ನೀವು ಅದನ್ನು ಯಾರು ಯಾವ ಇವರು ಮಾಡಿದಾರ? ಹಾಗಾಗಿ ಎಲ್ಲೋ ಒಂದು ಕಡೆ ನಿಜವಾದ ಅಣ್ಣವರ ಅಭಿಮಾನಿಗಳಾಗಿದ್ದಂಥವ್ರ ವಿರುದ್ಧ ನೀವು ಕೆಲಸ ಮಾಡಿ ಅವ್ರಿಗೆ ತುಂಬ ನಿರಾಶೆ ಮೂಡಿಸಿರ್ತಕ್ಕಂಥದ್ದು. ಅವರಿಗೆ ಒಂದು ನಿಮ್ಮ ಅಣ್ಣ ಅವರ ಅಭಿಮಾನಕ್ಕೆ ಇಷ್ಟೆಲ್ಲ ಮಾಡಿ ನನಗೆ ಈ ಥರ ಇದು ಕೊನೆಗೆ ಕೊಡುಗೆಯನ್ನು ಕೊಟ್ಟರಲ್ಲಪ್ಪ ಅಂತ ಹೇಳಿ ಅವರು ಹಲವಾರು ಸಾರ್ವಜನಿಕವಾಗಿ ಮಾತಾಡುವಂಥ ಮಾತುಗಳನ್ನ ಆಡೋ ರೀತಿಯಲ್ಲಿ ಅವರು ಅವರನ್ನು ನಾವು ನಡ್ಸ್ಕೊಂಡಿರ್ತಕ್ಕಂಥದ್ದು ಎಲ್ಲ ಕಂಡು ನೀವು ಯೋಚನೆ ಮಾಡಬೇಕು ಅಂತ ಶಿವಣ್ಣ ಅವ್ರನ್ನ ನಾನು ಕೇಳುವಂಥದ್ದು. ಎಲ್ಲದಕ್ಕಿಂತಲೂ ಶಿವರಾಜ್ ಕುಮಾರ್ ಅವರು ರಾಜಕಾರಣಕ್ಕೆ ಬರೋದು ಬಿಡೋದು ಅವರ ವೈಯಕ್ತಿಕವಾದ ವಿಷಯ. ಆದರೆ ಅವ್ರು ಜ್ಞಾಪಕ ಇಟ್ಕೋಬೇಕಾಗಿರೋದು ಅವ್ರು ದೊಡ್ಡ ಮನೆ ಕುಡಿ, ಅವರು ಅವರ ಪತ್ನಿಯ ಪರ, ಧರ್ಮ ಪತ್ನಿಯ ಪರ ಪ್ರಚಾರಕ್ಕೆ ಹೋಗಲೇಬೇಕು, ಅದು ಅವ್ರ ಕರ್ತವ್ಯ, ಅದರಲ್ಲಿ ಯಾರನ್ನೂ ಪ್ರಶ್ನೆ ಮಾಡೋಕ್ಕಾಗಲ್ಲ, ಅದು ಅವ್ರ ವೈಯಕ್ತಿಕವಾದ ವಿಷಯ. ಆದರೆ ವೈಯಕ್ತಿಕವಾಗಿ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅಂತ ನಾವು ಹೇಳಿದಾಗ ಅವರು ದೊಡ್ಡ ಮನೆ ಕುಟುಂಬ ಸದಸ್ಯ, ಅಣ್ಣವರ ಮಗ, ಅವ್ರ ಪಕ್ಕದಲ್ಲಿರುವಂಥದ್ದೇ ಅಣ್ಣವರ ಹೆಸರು. ಹಾಗಾಗಿ ಅವರು ಯಾವ ರೀತಿ ಅಣ್ಣವರು ರಾಜಕಾರಣದಿಂದ ತಮ್ಮನ್ನು ದೂರ ಇಟ್ಕೊಂಡ್ರು, ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿಗಳ ಸ್ಥಾನ ತಮ್ಮ ಕಾಲ ಬಳಿಯೇ ಬಂದಿದ್ರು ಕೂಡ ಅದನ್ನು ಅವ್ರು ಕೇರೆ ಮಾಡ್ತೀರಾ, ಅವ್ರು ಮುಂದೆ ಹೋಗಿರುವಂಥದ್ದು. ಹಾಗೇ ಎರಡು ಸಾವಿರದ ಅದಕ್ಕಿಂತಲೂ ಮುಂಚೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇಡೀ ರಾಜ್ಯ ಇಂದಿರಾ ಗಾಂಧಿಯವರ ವಿರುದ್ಧ ಸ್ಪರ್ಧೆ ಮಾಡಲಿಕ್ಕೆ ಇರ್ತಕ್ಕಂಥ ಒಬ್ಬರೇ ಒಬ್ಬ ವ್ಯಕ್ತಿ, ಅವ್ರ ವಿರುದ್ಧ ಗೆಲ್ಲಕ್ಕೆ ಅವಕಾಶ ಇರ್ತಕ್ಕಂಥ ಒಬ್ಬರೇ ಒಬ್ಬ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅಂತ ಚಿಕ್ಕಮಗಳೂರ ಉಪಚುನಾವಣೆಯಲ್ಲಿ ಇವರನ್ನು ಪ್ರತಿಸ್ಪರ್ಧಿ ಮಾಡಬೇಕು ಅಂತ ಏನು ಇಡೀ ರಾಷ್ಟ್ರ ರಾಜಕಾರಣದಲ್ಲಿರುವಂಥ ದಿಗ್ಗಜ ಎಲ್ಲ ಬಂದರು. ಅವತ್ತು ಅಣ್ಣವರು ಅವ್ರ ಕೈಗೆ ಸಿಗದಿರೋ ತಪ್ಪಿಸ್ಕೊಂಡು ಬೇರೆ ಚೆನ್ನೈಯಲ್ಲಿ ಬೇರೆ ಕಡೆ ಇದ್ದರು ಒಂದು ಎರಡು ತಿಂಗಳು ಮೂರು ತಿಂಗಳು. ಆ ರೀತಿ ಅವರು ನಿರಂತರವಾಗಿ ರಾಜಕಾರಣದಿಂದ ಅವರು ಆ ದೂರವನ್ನು ಅಂತರವನ್ನು ಕಾದ್ಕೊಂಡು ಬಂದಿದ್ದು. ಆದರೆ ಎಲ್ಲ ರಾಜಕಾರಣಿಗಳ ಜೊತೆ ಅವರ ಬಾಂಧವ್ಯ ಚೆನ್ನಾಗಿತ್ತು. ಈ ರಾಜ್ಯದ ಯಾರೇ ಮುಖ್ಯಮಂತ್ರಿ ಆದರೂ ಅವ್ರು ಮೊದಲು ಭೇಟಿ ಕೊಡ್ತಾ ಇದ್ದಿದ್ದು ಅಣ್ಣ ಅವ್ರು ಬದುಕಿರೋ ತನಕ ಅಣ್ಣ ಅವ್ರನ್ನ ಅಣ್ಣ ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಂಥದ್ದು. ಹಾಗಾಗಿ ಅವರು ರಾಜನಾಗೆ ಶಾಶ್ವತವಾಗಿ ಆ ಕನ್ನಡಿಗರ ಹೃದಯದಲ್ಲಿ ರಾಜನ ಸ್ಥಾನ ಪಡ್ಕೊಂಡಿದ್ದಾಗ ಅಣ್ಣವರೇ ನೂರಾರು ಬಾರಿ ಹೇಳ್ದಂಗೆ ಅವ್ರಿಗೆ ಇನ್ನೊಂದು ಆ ಮಂತ್ರಿ ಈ ಮಂತ್ರಿ ಸ್ಥಾನ ತಗೊಳ್ಳೋದು ಅರ್ಥ ಇರಲಿಲ್ಲ. ಹಾಗಾಗಿ ಅವ್ರು ಹೇಳಿರೋವಂಥದ್ದು ಕೂಡ ಸರಿಯಾಗಿದೆ. ಇನ್ನು ಈ ಸಲದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಹನ್ನೆರಡು ಮತ್ತು ಏಪ್ರಿಲ್ ಇಪ್ಪತ್ತ್ನಾಲ್ಕು, ಏಪ್ರಿಲ್ ಹನ್ನೆರಡು ಅಣ್ಣವರ ಪುಣ್ಯತಿಥಿ, ಏಪ್ರಿಲ್ ಇಪ್ಪತ್ತ್ನಾಲ್ಕು ಅಣ್ಣವರ ಜನ್ಮದಿನ. ಈ ಮನೆಯ ದೊಡ್ಡ ಮನೆ ದೊಡ್ಡ ಮಗನಾಗಿ ನೀವು ಇಪ್ಪತ್ತೈದು ದಿನಗಳ ಕಾಲ ಪ್ರಚಾರ ಕಾರ್ಯಕ್ಕೆ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ನೀವು ಅಣ್ಣವರ ಪುಣ್ಯತಿಥಿಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಹನ್ನೆರಡಕ್ಕೆ ಪುಣ್ಯಭೂಮಿಗೆ ಬರಬೇಕಾಗಿತ್ತು. ಅಭಿಮಾನಿಗಳ ಕೋರಿಕೆ ಕೂಡ ಆಗಿತ್ತು. ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ ಇಪ್ಪತ್ತ್ನಾಲ್ಕರಂದು ಅಣ್ಣವ್ರ ಜನ್ಮದಿನಕ್ಕೆ ಅಲ್ಲಿ ಬರಬೇಕಾಗಿತ್ತು, ಅಣ್ಣವ್ರ ಆಶೀರ್ವಾದ ತೊಗೊಂಡೋಗೋಕ್ಕೆ. ನೀವು ಬಂದಿಲ್ಲ. ಇನ್ನೊಂದು ಸಾರಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಇಪ್ಪತ್ತ್ನಾಲ್ಕು ಬರೋಲ್ಲ. ಮತ್ತೆ ಮುಂದೆ ಬರೋದು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತ್ನಾಲ್ಕಕ್ಕೆ ಬರುತ್ತೆ ಹೊರತು ಕಳೆದೋಯ್ತು. ಪಾ ಹಾಗೆ ಪಾಸ್ಟ್ is past ಅಂತಾರೆ, ಯಾವುದೇ ಕಾರಣಕ್ಕೂ ಆ ದಿನಗಳು ಬರಲ್ಲ. ಆದರೆ ನಿಮಗೆ ಪ್ರಚಾರ ಕಾರ್ಯ ಬಿಟ್ಬಿಟ್ಟು ಅರ್ಧ ದಿನ ಬಂದು ಇಲ್ಲಿ ಹೋಗ್ಲಿಕ್ಕೆ ಅವಕಾಶ ಆಯಿತು. ನೀವು ಆ ಕೆಲಸವನ್ನು ಕೂಡ ಮಾಡದೆ ಅಣ್ಣ ಅವರ ಅಭಿಮಾನಿಗಳಿಗೆ ಬಹಳ ನೋವನ್ನು ನೀವು ಉಂಟು ಮಾಡಿರ್ತಕ್ಕಂಥದ್ದು. ಇದೆಲ್ಲ ಒಂದು ಆಯಿತು ಅಂತಂದರೆ ನೀವು ಇದು ಏನಂತಂದರೆ ಇವಾಗ ಅದರದ್ದು ಪರಿಣಾಮ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಯಾವುದೋ ಒಂದು ಪಕ್ಷದ ಪರ ನೀವು ಪ್ರಚಾರ ಕಾರ್ಯಕ್ಕೆ ಹೋದ ನಂತರ ಆಗಿರ್ತಕ್ಕಂಥದ್ದು ಪರಿಣಾಮವನ್ನು ನೀವು ಒನ್ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿದಾಗ ಏನಾಯಿತು? ಅದಾದ ನಂತರ ಒಳ್ಳೆಯ ಸಿನಿಮಾ ಗೋಸ್ಟು ಫಲಿತಾಂಶ ಏನು ಬಂತು, ಕರಟಕ ದಮನಕ ಪ್ರಭುದೇವ ನಿಮ್ಮ ಜೊತೆಗೆ ಇನ್ನೊಬ್ಬ ಸೂಪರ್ ಸ್ಟಾರು ಪ್ರಭುದೇವ ಇದ್ದಂಥದ್ದು ಮಾರ್ನಿಂಗ್ ಶೋನೇ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಫಿಲಪ್ ಆಗಲಿಲ್ಲ. ಆ ರೀತಿಯ ಫಲಿತಾಂಶ ಏನು ಏನಾಯಿತು ಅಂತಂದರೆ ನೀವು ರಾಜಕಾರಣದಲ್ಲಿ ನೀವು ನಡ್ಕೊಂಡಂಥ ರೀತಿ ಈ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ನೀವು ನಡ್ಕೊಂಡಂಥ ರೀತಿ ನಡೆ, ನಿಮ್ಮ ನಡೆ ಮತ್ತು ನುಡಿ ಇದಕ್ಕೆ ಕಾರಣ ಕಾರಣ ಆಯಿತು. ಹಾಗಾಗಿ ನೀವೆಲ್ಲೋ ಒಂದು ಕಡೆ ಬಹಳಷ್ಟು ಅಭಿಮಾನಿಗಳಿಂದ ನೀವು ದೂರ ಆಗುವಂಥ ಕೆಲಸವನ್ನು ನಿಮ್ಮಿಂದ ನೀವೇ ಮಾಡ್ಕೊಂಬಿಟ್ಟಿದ್ದೀರಾ, ಆ ತಪ್ಪನ್ನು ನೀವೇ ಮಾಡ್ಕೊಂಡಿದ್ದೀರಾ. ಹಾಗೆ ನೀವು ನಿಮ್ಮ ಅಭಿಮಾನಿಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು, ಜಾತ್ಯತೀತ ಜನತಾದಳದಲ್ಲಿರ್ತಕ್ಕಂಥವ್ರು, ಆಮ್ ಆದ್ಮಿ ಪಾರ್ಟಿಯಲ್ಲಿರ್ತಕ್ಕಂಥವ್ರು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದಲ್ಲಿರ್ತಕ್ಕಂಥವ್ರು, ಇವ್ರನ್ನೆಲ್ಲ ನೀವು ಹೇಗೆ ಓಲೈ ನೀವು ಮತ್ತೆ ಅವರ ಓಲೈಸೋ ಕೆಲಸ ಮಾಡ್ತೀರಾ, ಮತ್ತು ಅವರ ಮನಸ್ಸನ್ನು ಗೆಲ್ಲುವಂಥ ಕೆಲಸ ಹೇಗೆ ಮಾಡ್ತೀರಾ? ಯಾಕಂದರೆ ಅದು ಈಗಾಗಲೇ ಕಳೆದೋಗಿರ್ತಕ್ಕಂಥ ವಿಷಯ. ಒಂದು ಸಾರಿ ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ ಇಲ್ಲ ಇವರು ಇಂಥ ಒಂದು ಪಕ್ಷದ ಪರವಾಗಿ ಮಾಡಿದ್ದಾರೆ ಅಂತ ಬಂದಾಗ ರಾಷ್ಟ್ರ ರಾಜಕಾರಣಕ್ಕೆ ಮತ್ತು ಸಿದ್ಧಾಂತಕ್ಕೆ ಅನುಗುಣವಾಗಿ ನಡ್ಕೊಳ್ಳೋಂಥ ಕಾರ್ಯಕರ್ತರೇನಿದ್ದಾರೆ ಅವ್ರು ನಿಮ್ಮ ಅಭಿಮಾನಿಗಳೇ ಇರ್ಬೋದು, ಅವ್ರು ಯಾವತ್ತೂ ಅದನ್ನು ನಿಮ್ಮ ನಡೆ ನುಡಿಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಈಗಲೂ ಕಾಲ ಮಿಂಚಿಲ್ಲ, ಇನ್ನೂ ಎಷ್ಟೇ ಇನ್ನೂ ಸಾವಿರ ವರ್ಷ ಬಂದರೂ ಕೂಡ, ಒಂದು ಸಾವಿರ ವರ್ಷ ಆಗಲಿ ಎರಡು ಸಾವಿರ ವರ್ಷಗಳಾದರೂ ಕೂಡ ಕನ್ನಡಿಗರ ಹೃದಯದಾಳದಲ್ಲಿ ಶಾಶ್ವತವಾದಂಥ ರಾಜನ ಚಕ್ರವರ್ತಿಯ ಸ್ಥಾನವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಪಡ್ಕೊಂಡಿದ್ದಾರೆ. ಹಾಗೆ ಯುವರಾಜನ ಸ್ಥಾನವನ್ನು ಪುನೀತ್ ರಾಜ್ಕುಮಾರ್ ಅವರು ಪಡ್ಕೊಂಡಿದ್ದಾರೆ. ಒಬ್ಬ ಪುಣ್ಯಾತ್ಮ ಅಗಲ್ದಾಗ, ಗಾಂಧೀಜಿ ಅಂತ ಗಾಂಧೀಜಿ ಅಗಲ್ದಾಗಲೇ ಹದಿನೆಂಟು ಲಕ್ಷ ಜನ ಸೇರಿದಂಥ ಉದಾಹರಣೆ ಇರುವಾಗ, ಒಬ್ಬ ಪುಣ್ಯಾತ್ಮ ಯಾರೂ ಕಲ್ಪನೆಯೂ ಮಾಡ್ಕೊಂಡಿರಲಿಲ್ಲ, ಮೂವತ್ತು ಲಕ್ಷಕ್ಕೂ ಅಧಿಕ ಜನ ಸೇರಿರ್ತಕ್ಕಂಥದ್ದು ಅವರ ಅಂತಿಮ ದರ್ಶನಕ್ಕೆ. ಹಾಗೆ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಅಧಿಕೃತವಾಗಿ ನಂದಿನಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಆ ರಿಜಿಸ್ಟರ್ನಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ವಿಷಯ ಅಂತಂದರೆ, ಐತಿಹಾಸಿಕ ಸಂಗತಿ ಅಂತಂದರೆ, ಕೇವಲ ಒಂದು ವರ್ಷದ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಒಂದರ ತನಕದ ಒಂದು ವರ್ಷದ ಅವಧಿಯಲ್ಲಿ ನಲವತ್ತೊಂದು ಲಕ್ಷಕ್ಕೂ ಅಧಿಕ ಜನ ಆ ಪುಣ್ಯಭೂಮಿಗೆ ಭೇಟಿ ಕೊಡುವಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇದೇನು ಹೇಳುತ್ತೆ ಅಂತಂದರೆ, ಇವರು ನಿಷ್ಪಕ್ಷಪಾತವಾಗಿ ಪಕ್ಷಾತೀತವಾಗಿ ಎಲ್ಲರ ಮನಸ್ಸನ್ನು ಗೆದ್ದು ಇವತ್ತು ಅವರು ಅಣ್ಣ ಅವರು ಚಕ್ರವರ್ತಿಯ ಸ್ಥಾನ, ಸಾಮ್ರಾಟನ ಸ್ಥಾನ, ರಾಜನ ಸ್ಥಾನದಲ್ಲಿದ್ದರೆ ಯುವರಾಜನ ಸ್ಥಾನದಲ್ಲಿ ಅಪ್ಪು ಅವರು ಪುನೀತ್ ರಾಜ್ಕುಮಾರ್ ಇರ್ತಕ್ಕಂಥದ್ದು. ಇದನ್ನು ಇವರು ಅರ್ಥ ಮಾಡ್ಕೋಬೇಕು. ಇದೆಲ್ಲರ ಜೊತೆಗೆ ಒಂದು ಅಣ್ ಶಿವರಾಜ್ ಕುಮಾರ್ ಅವರು ಅರ್ಥ ಮಾಡ್ಕೊಳ್ಬೇಕಾಗಿರೋಂಥದ್ದು, ಅವರಿಗೆ ನೋವಾದರೂ ಪರವಾಗಿಲ್ಲ, ಅವರಿಗೆ ಬೇಸರವಾದರೂ ಪರವಾಗಿಲ್ಲ, ನೀವು ಎಲ್ಲಿ ತನಕ ಮಧು ಬಂಗಾರಪ್ಪ ಅವ್ರನ್ನ ಕೆ ಪಿ ಶ್ರೀಕಾಂತ್ ಅಂತ ಪಕ್ಕಾ ವ್ಯಾವಹಾರಿಕ ವ್ಯಕ್ತಿ, ಸ್ವಾರ್ಥಿ ಅಂತವ್ರನ್ನ ದೂರ ಇಡಲ್ಲ, ಅಲ್ಲಿ ತನಕ ನಿಮ್ಮ ಅಭಿಮಾನಿಗಳು ಎಲ್ಲೊಂದು ಕಡೆ ನಿಮ್ಮಿಂದ ದೂರ ಆಗ್ತಾನೆ ಇರ್ತಾರೆ. ಆ ಮಧು ಬಂಗಾರಪ್ಪ ಅಂತ ಅಪ್ಪಟ ಕನ್ನಡಿಗನಾಗಿ ಕನ್ನಡಿಗನಾಗಿ ಹುಟ್ಟಿ ಮಾತೃಭಾಷೆ ಕನ್ನಡ ಭಾಷೆ ಆಗಿದ್ರು ಕೂಡ ಕನ್ನಡ ಭಾಷೆಯನ್ನು ಓದಲಿಕ್ಕೆ ಬರೀಲಿಕ್ಕೆ ಬರೀದೇ ಇರ್ತ ಬರದೇ ಇರ್ತಕ್ಕಂಥ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಶಿಕ್ಷಣ ಮಂತ್ರಿ ಅಂತ ಏನು ಕುಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಆತ ತನ್ನ ಸ್ವಾರ್ಥದಿಂದ ಶಿವಣ್ಣ ಅವ್ರನ್ನ ತಪ್ಪದಾರಿಗೆ ಈ ರೀತಿಯ ದಾರಿಗೆ ಎಳ್ಕೊಂಡೋಗಿದ್ದಾರೆ ಅಂತ ಎಲ್ಲ ಅಭಿ ನಾನಲ್ಲ, ಎನ್ ಆರ್ ರಮೇಶ್ ಅಲ್ಲ, ಎಲ್ಲ ಅಭಿಮಾನಿಗಳು ಅದು ಸೊ ಮುಕ್ತವಾಗಿ ಹೇಳುವಂಥ ಮಾತುಗಳು. ಹಾಗೆ ಕೆ ಪಿ ಶ್ರೀಕಾಂತ್ ಅವರು ಆತ ಪಕ್ಕ ವ್ಯವಹಾರಸ್ಥ, ನಿಮ್ಮಿಂದ ಹತ್ತಾರು ಕೋಟಿ ರೂಪಾಯಿಗಳಷ್ಟು ಲಾಭವನ್ನು ನಿಮ್ಮ ಚಿತ್ರಗಳನ್ನು ನಿರ್ಮಾಣ ಮಾಡಿ, ನಿಮ್ಮ ಸಹಕಾರದಿಂದ ಬೇರೆ ಬೇರೆ ಸೆಲೆಗಳನ್ನು ನಿರ್ಮಾಣಗಳನ್ನು ಮಾಡಿ ಹತ್ತಾರು ಕೋಟಿ ರೂಪಾಯಿಗಳನ್ನು ಲಾಭದ ರೂಪದಲ್ಲಿ ಪಡೆದಿರ್ತಕ್ಕಂಥ ಆ ವ್ಯಕ್ತಿ ಯಾವತ್ತು ತಾನು ಅಖಿಲ ಕರ್ನಾಟಕ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅಂತ ತನಗೆ ತಾನೇ ಏನು ಘೋಷಣೆ ಮಾಡ್ಕೊಂಡಿದ್ದಾನೆ, ರಿಜಿಸ್ಟ್ರೇಷನ್ ಆಗದೆ ಇರ್ತಕ್ಕಂಥ ಒಂದು ಸಂಘದ ಅಧ್ಯಕ್ಷನಾಗಿ ಆತ ಇಷ್ಟು ವರ್ಷದಲ್ಲಿ ಆತ ವರ್ಷಕ್ಕೆ ಒಂದು ಹತ್ತು ಜನ ನಿಮ್ಮ ಅಭಿಮಾನಿಗಳಿಗೆ, ತುಂಬ ಬಡತನದಲ್ಲಿರ್ತಕ್ಕಂಥ ಅಪ್ಪಟ ನಿಮ್ಮ ಅಭಿಮಾನಿಗಳಿಗೆ, ಅಪ್ಪಟ ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇತ್ತು. ಇಲ್ಲಿ ತನಕ ಮಾಡಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಆತ ನೂರಕ್ಕೆ ನೂರು ಪಕ್ಕ ವ್ಯವಹಾರಸ್ಥನಾಗಿರ್ತಾನೆ ಹೊರತು ಇವರ ಅಭಿಮಾನಿ ಅಂತೂ ಅಲ್ಲ. ಅದಂತೂ ಮುಂದಕ್ಕೂ ಗೊತ್ತಾಗಲಿದೆ. ಈ ಇಲ್ಲಿ ತನಕ ಅವ್ರು ನಡ್ಕೊಂಬರ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡನೇ ಅಲೆ, ಕೋವಿಡ್ ಎರಡನೇ ಅಲೆ ಸಂದರ್ಭದಲ್ಲಿ ಚಲನಚಿತ್ರೋದ್ಯಮ ಬಹಳ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇವರು ನನಗೆ ಒಂದಿನ ಫೋನ್ ಮಾಡ್ತಾರೆ ಕೆ ಪಿ ಶ್ರೀಕಾಂತ್ ಅವರು, ಸರ್ ಈ ಥರ ನಮ್ಮ ನಮ್ಮ ಚಲನಚಿತ್ರ ಕಾರ್ಮಿಕರು, ಲೈಟ್ ಬಾಯ್ಗಳು, ಪ್ರೊಡಕ್ಷನ್ ಬಾಯ್ಗಳು ಈ ಥರ ತುಂಬ ಸಂಕಷ್ಟದಲ್ಲಿದ್ದಾರೆ, ಆರೇಳು ತಿಂಗಳಿಂದ ಮುಚ್ಚಿದೆ, ಬ ಇದಾಗಿದೆ, ಶಟ್ ಡೌನ್ ಆಗಿದೆ, ಹಾಗಾಗಿ ಅವ್ರಿಗೇನಾದ್ರು ಸಹಾಯ ಮಾಡಬೇಕು, ಒಂದು ಮೂರು ನಾಲ್ಕು ತಿಂಗಳಿಗಾಗುವಷ್ಟು ಅವರಿಗೆ ವಸ ದವಸ ಧಾನ್ಯಗಳನ್ನ ಕೊಡಬೇಕು ಅಂತೇಳಿ. ನಾವೇನು ಮಾಡಿದ್ವಿ, ಮೂರು ನಾಲ್ಕು ತಿಂಗಳೇನು ಒಂದು ಐದಾರು ತಿಂಗಳಿಗಾಗುವಷ್ಟೇ ದವಸ ಧಾನ್ಯ ಕೊಡೋಣ ಅಂತ ಹೇಳಿದ್ವಿ, ಇಬ್ಬರೂ ಸೇರಿ ಮಾಡೋಣ ಅಂತ ಹೇಳಿ. ಕೊನೆಗೆ ಪುಣ್ಯಾತ್ಮ ಅಡ್ರೆಸ್ಗಿಲ್ಲ, ನಾವು ಕೊನೆಗೆ ಸೌತ್ ಎಂಡ್ ವೃತ್ತದಲ್ಲಿ ಅಣ್ಣವರ ಏನು ಪ್ರತಿಮೆ, ಕಸ್ತೂರಿ ನಿವಾಸ ಪ್ರತಿಮೆ ಇದೆ, ಹಾಗೆ ಅಂಬರ ಚುಂಬನ ಗಡಿಯಾರ ಗೋಪುರ ಇದೆ, ಅಲ್ಲಿ ಸಾರ್ವಜನಿಕವಾಗಿ ಸುಮಾರು ನಾನ್ನೂರೈವತ್ತಿಂದ ಐನೂರು ಜನ ಚಲನಚಿತ್ರ ಕಾರ್ಮಿಕರಿಗೆ ಐದರಿಂದ ಆರು ತಿಂಗಳಿಗಾಗುವಷ್ಟು ದವಸ ಧಾನ್ಯಗಳನ್ನು ಕಿಟ್ಗಳನ್ನು ಕೊಟ್ಟು ಇವರು ಬಂದರು. ಕೊನೆಗೆ ನೋಡ್ತೀವಿ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಮಾಡಿದ್ದೀವಿ ಅಂತ ಹೇಳಿ ನಾವು ಮಾಡಿದಂಥ ಕೆಲಸವನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಮಾಡಿದಂಥ ಕೆಲಸವನ್ನು ತಾನು ಮಾಡಿದೆ ಅಂತ ಹೇಳಿ ಕೆ ಪಿ ಶ್ರೀಕಾಂತ್ ಹಾಕೊಳ್ಳೋಂಥ ಒಬ್ಬ ನೀಚ, ಪರಮ ನೀಚ ಆತ. ಆತನ ಒಂದು ಇಂಥವನಿಂದ ಯಾವುದೇ ನಿಮ್ಮ ಅಭಿಮಾನಿಗೆ ಮೂರು ಕಾಸಿಗೆ ಪ್ರಯೋಜನ ಅಂತೂ ಸಾಧ್ಯ ಇಲ್ಲ. ಇನ್ನೊಂದಿಬ್ಬರು ಇಬ್ಬರು ಮೂವರಿದ್ದಾರೆ, ದೂರ ದೂರದಿಂದ ಗದಗು, ಕೊಪ್ಪಳ, ಬಳ್ಳಾರಿ, ಬೆಳಗಾವಿಯಿಂದ ಬ ದೂರ ಚಾಮರಾಜನಗರದಿಂದ ಬರುವಂಥ ನಿಮ್ಮನ್ನು ನೋಡಲಿಕ್ಕೆ ಅಂತ ಬರೋ ಅಭಿಮಾನಿಗಳನ್ನು ಅವರು ನಿಮ್ಮಂಥ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಬಂದರೆ ಅಷ್ಟು ದೂರದಿಂದ ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಮಾಡೋ ವಸೂಲಿ ಮಾಡುವಂಥ ಒಂದು ಇಬ್ಬರು ಮೂವರು ಸೇರ್ಕೊಂಡಿದ್ದಾರೆ. ವಿಜಯನಗರದಲ್ಲಿ ಒಬ್ಬ ಇದ್ದಾನೆ ಪುಣ್ಯಾತ್ಮ, ಆತ ಕಳೆದ ಲೋಕ ವಿಧಾನಸಭೆ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಾಂಧಿನಗರದಿಂದ ಭಾರತೀಯ ಜನತಾ ಪಾರ್ಟಿಯ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಕೃಷ್ಣ ಶೆಟ್ಟಿ ಅವರಿಂದ ನಿಮ್ಮ ಪರ ಕೆಲಸ ಮಾಡ್ತೀವಿ ಅಂತೇಳಿ ವೇದ ಸಿನಿಮಾಗೆ ನಮಗೆ ಮೆರವಣಿಗೆ ಮಾಡಬೇಕು ಅಂತೇಳಿ ಹತ್ತು ಲಕ್ಷ ರೂಪಾಯಿ ಅಷ್ಟು ಹಣವನ್ನು ಕೇಳಿ ಅವರಿಂದ ತೊಗೊತಾರೆ. ಅದಕ್ಕೆ ಕೃಷ್ಣ ಶೆಟ್ಟಿ ಅವರು ಇವತ್ತಿಗೂ ಬೇಕಾದ್ರೆ ಯಾರು ಬೇಕಾದ್ರೂ ಸಂದರ್ಶನ ಮಾಡಿದ್ರೆ ಅವರು ಹೇಳಕ್ಕೆ ಸಿದ್ಧರಾಗಿದ್ದಾರೆ. ಆದರೆ ನೀವು ತೊಗೊಂಡಿದ್ದು ಹತ್ತು ಲಕ್ಷ ರೂಪಾಯಿ ತೊಗೊಂಡಿದ್ದು ಮಾರನೇ ದಿನನೇ ಅವ್ರ ವಿರುದ್ಧನೇ ಕಾಂಗ್ರೆಸ್ ಅಭ್ಯರ್ಥಿ ಪರ ಗಾಂಧಿನಗರದಲ್ಲಿ ಮತ್ತು ವಿಜಯನಗರದಲ್ಲೂ ಪ್ರಚಾರ ಮಾಡುವಂಥ ಒಬ್ಬ ಪರಮನೀಚ ಒಬ್ಬ ಇದ್ದಾನೆ. ಇಂತಹ ಅಭಿಮಾನಿಗಳು ಏನು ಸಾಧ್ಯ? ಯಾಕೆ ಸಾಧ್ಯ? ವ್ಯವಹಾರಸ್ಥರು ಕೇವಲ ದುಡ್ಡನ್ನು ಸಂಪಾದನೆ ಮಾಡಬೇಕು ಯಾವ ಮಾರ್ಗದಲ್ಲಾದರೂ ಅಂತ ಹೇಳಿರ್ತಕ್ಕಂಥ ಒಂದು ನಾಲ್ಕೈದು ಜನರಿಂದ ನೀವು ಸುತ್ತುವರೆದಿರುವಂಥದ್ದು. ನಿಜವಾದ ಅಭಿಮಾನಿಗಳು ನೀವು ಯೋಚನೆ ಮಾಡಿ, ನಿಮ್ಮ ಮೇಲೆ ನೂರಕ್ಕೆ ನೂರಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ನಿಮ್ಮ ಹತ್ರ ಬರ್ತಾ ಇದ್ದಾರಾ? ಇಲ್ಲ. ಇಂಥ ಸ್ವಾರ್ಥಿಗಳು, ಶ್ರೀಕಾಂತ್ ಅಂತ ಒಬ್ಬ ವ್ಯವಹಾರಸ್ಥ ಸ್ವಾರ್ಥಿ, ಮತ್ತು ಈ ಥರ ದುಡ್ಡಿಗೆ ದುಡ್ಡುಗೋಸ್ಕರನೇ ದುಡ್ಡು ಯಾವ್ದಾದ್ರು ಮಾರ್ಗದಲ್ಲಿ ದುಡ್ಡು ಸಂಪಾದನೆ ಮಾಡಬೇಕು ಅಂತ ನಿಮ್ಮ ಸುತ್ತುವರೆದಿರ್ತಕ್ಕಂಥ ಕೆಲವೊಂದಷ್ಟು ಜನ ಒಂದಿಮಾಗದವರು, ಇಂಥವರಿಂದ ನೀವು ಸುತ್ತುವರಿಯಲ್ಪಟ್ಟಿದ್ದೀರಾ ಅಂತ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಕೊನೆಯದಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಅಣ್ಣ ಅವರಿಗೆ ಯಾವತ್ತೂ ರಾಜಕಾರಣದಲ್ಲಿ ಆಸಕ್ತಿ ಇಲ್ಲ, ಅದು ನೂರಕ್ಕೆ ನೂರು ಸತ್ಯ, ಹಲವಾರು ಬಾರಿ ರುಜುವಾತಾಗಿರ್ತಕ್ಕಂಥದ್ದು. ಬಿ ಗಂಗಾಧರವರು, ಬಿ ಬಿ ಗಣಪತಿಯವರು, ಹಾಗೆ ಇವರು ನಮ್ಮ ಗಣೇಶ್ ಕಾಸರಗೋಡು ಅವರು, ಪ್ರವೀಣ್ ನಾಯಕ್ ಅವರು, ಪಬ್ಲಿಕ್ ಟಿ ವಿ ರಂಗಣ್ಣವರು ಮಾಡಿರ್ತಕ್ಕಂಥ ಸಂದರ್ಶನಗಳು ನಮಗೆಲ್ಲ ಇವತ್ತು ಲಭ್ಯ ಇದೆ, ಪತ್ರಿಕಾ ತುಣುಕುಗಳು ಇದೆ, ಡಿಜಿಟಲ್ ಮೀಡಿಯಾಗಳಲ್ಲೂ ಇದೆ. ಅದನ್ನು ಕೂಡ ಇನ್ನೊಂದು ಸಾರಿ ಇವರು ನೋಡಬೇಕು. ಹಾಗೆ ನೀವೇನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋಗಿ ಒಂದು ಪಕ್ಷದ ಪರವಾಗಿ, ಅಭ್ಯರ್ಥಿಗಳ ಪರವಾಗಿ ನೀವು ಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡಿ ಬೇರೆ ಪಕ್ಷಗಳಿಂದ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳಿಗೆ ದೊಡ್ಡ ಮಟ್ಟದ ನೋವನ್ನು ಉಂಟು ಮಾಡಿದ್ದೀರಾ. ಇದೆಲ್ಲ ಮತ್ತೆ ವಾಪಸ್ ಬರಲಾರ್ದು, ಆಗಿದ್ದಾಗಿದೆ, ಹಾಗಾಗಿ ಮತ್ತೆ ವಾಪಸ್ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಕ್ಕಾದರೂ ನೀವು ಈ ರೀತಿಯ ಕೆಲಸಗಳನ್ನು, ನಿಮ್ಮ ಧರ್ಮಪತ್ನಿಯವರು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ನೀವು ಹೋಗಿ ಅಲ್ಲಿ ಪ್ರಚಾರ ಮಾಡಲೇಬೇಕು, ಅದು ನಿಮ್ಮ ಕರ್ತವ್ಯ. ಅದನ್ನು ನಾವು ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ, ಅದು ನಮ್ಮ ನಮ್ಮ ಕೆಲಸ ಕೂಡ ಅಲ್ಲ. ನಿಮ್ಮ ಹಕ್ಕು ನೀವು ಮಾಡಿ. ಆದರೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು, ಒಬ್ಬ ಅಣ್ ದೊಡ್ಡ ಮನೆಯ ಅಭಿಮಾನಿಯಾಗಿ, ನಿಮ್ಮ ಅಭಿಮಾನಿಯಾಗಿ, ಒಂದೊಂದು ನಿಮ್ಮ ಸಿನಿಮಾಗಳನ್ನು ನಾವು ಹದಿನೈದು ಇಪ್ಪತ್ತು ಸಲ ನೋಡಿದವರು. ಆನಂದ ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ, ಓಮು, ಜನ್ಮ ಜೋಗಿ ಇಂಥ ಸಿನಿಮಾಗಳನ್ನ, ಜೋಗಿ ಅಂತ ಸಿನಿಮಾಗಳನ್ನು ನಿರಂತರವಾಗಿ ಒಂದು ವಾರಗಳ ಕಾಲ ದಿನಕ್ಕೆ ನಾಲ್ಕು ನಾಲ್ಕು ಐದು ಶೋಗಳನ್ನು ನೋಡಿರ್ತಕ್ಕಂಥ ಅಭಿಮಾನ ಇರ್ತಕ್ಕಂಥವ್ರು. ನಿಮ್ಮನ್ನು ಕೇಳ್ಕೊಳ್ಳೋವಂಥದ್ದು, ಬೇರೆಯವರೆಲ್ಲ ನಿಮ್ಮ ಹತ್ರ ಹೇಳಬೇಕು ಅಂತಾರೆ, ಅವ್ರಿಗೆ ಹೇಳಲಿಕ್ಕೆ ಸಂಕೋಚ ಮತ್ತು ಭಯ. ಆದರೆ ನನಗೇನು ಅಭಯ ಇಲ್ಲ, ಯಾಕಂದರೆ ನಿಮ್ಮಿಂದ ನನಗೇನು ಆಗಬೇಕಾಗಿಲ್ಲ. ಹಾಗಾಗಿ ನಾನು ಅಭಿಮಾನಿ, ನೀವು ನನ್ನನ್ನು ಬೈಕೊಂಡ್ರು ನಾನು ನಿಮ್ಮ ಅಭಿಮಾನಿನೇ, ನೀವು ಹೊಗಳಿದ್ರು ನಾನು ನಿಮ್ಮ ಅಭಿಮಾನಿನೇ. ಹಾಗಾಗಿ ನೀವು ಒಬ್ಬ ಅಭಿಮಾನಿಯಾಗಿ ನಿಮಗೆ ನಾನು ಕೇಳ್ಕೊಳ್ಳೋಂಥದ್ದು, ಮುಂದಿನ ದಿನಗಳಲ್ಲಾದರೂ ಈ ರೀತಿಯ ಅಚಾತುರ್ಯ ನಿಮ್ಮಿಂದ ಆಗದೇ ಇರಲಿ. ಮತ್ತು ನಿಮ್ಮ ಅಭಿಮಾನಿಗಳು ಎಲ್ಲೋ ಒಂದು ಕಡೆ ನಿಮ್ಮ ಮುಂದಿನ ನಡೆನುಡಿಗಳಿಂದ ಅವರು ಬೇಸರ ಆಗದೇ ಇರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಆ ರೀತಿ ಯಾವ ರೀತಿ ನೀವು ನಿಮ್ಮ ಧರ್ಮಪತ್ನಿಯ ಪರ ಪ್ರಚಾರಕ್ಕೆ ಹೋಗೋದು ನಿಮ್ಮ ಕರ್ತವ್ಯನೇ, ಹಾಗೆ ಅಣ್ಣವರ ಅಭಿಮಾನಿಗಳು, ದೊಡ್ಡ ಮನೆ ಅಭಿಮಾನಿಗಳು ನಿಮ್ಮ ಅಭಿಮಾನಿಗಳ ಮನಸ್ಸಿಗೆ ನೋವಾಗದೇ ಇರೋ ರೀತಿಯಲ್ಲಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕೂಡ ನಿಮ್ಮ ಕರ್ತವ್ಯ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು ವೇಳೆ ನಿಮಗೆ ನಾನು ಹೇಳಿರ್ತಕ್ಕಂಥ ಮಾತುಗಳು, ಬಳಸಿರ್ತಕ್ಕಂಥ ಪದಗಳೇನಾದರೂ ನಿಮಗೆ ಬೇಜಾರಾಗಿದ್ದರೆ ನಿಮ್ಮಲ್ಲಿ ನಾನು ಮುಕ್ತವಾಗಿ ಕ್ಷಮೆಯನ್ನು ಕೇಳ್ತೀನಿ. ನಮಸ್ಕಾರ.